ಈ Angels And Devas Theraphy ದೀಕ್ಷೆಯನ್ನು ಹೇಗೆ ಪಡ್ಕೋಬೇಕು ಮತ್ತು ಈ ಏಂಜಲ್ಸ್ ನಂಬರ್ಗಳು ಸಿಕ್ಕಿದಾಗ ನಾವು ಏನು ಮಾಡಬೇಕು ಮೇಡಮ್?
ಏಂಜಲ್ಸ್ ಬರ್ತಾ ಇದೆ ಮೇಡಮ್, ಇದು ಹೆಂಗೆ ಮೇಡಮ್, ಇದು ಏನೋ ಕ್ರಿಶ್ಚಿಯನ್ಸ್ರ ವಿದ್ಯೆ ಇರಬೇಕು. ಅಶರೀರವಾಣಿ ಕೃಷ್ಣ ಹುಟ್ಟೋದಕ್ಕಿಂತ ಮುಂಚೆ ಕಂಸನಿಗೆ ಬಂದಿರುತ್ತೆ, ನಿನ್ನ ತಂಗಿ ಮಗನಿಂದನೇ ನಿನಗೆ ಮೃತ್ಯು ಅಂತ. ಇದುವರೆಗೂ ನನ್ಗೆ ಗೊತ್ತಿಲ್ದಾನೆ ಆ ನೋಟ್ ಗೊತ್ತಿಲ್ಲದೇ ಎಷ್ಟೋ ಪಾಸ್ ಮಾಡಿರ್ತೀನಿ. ಏನೋ ಈ ಮೇಡಮ್ ಹೇಳ್ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಪರ್ಪಸ್ಫುಲಿ ನಾವೇ ಹೋಗೋ ಬರೋ ಗಾಡಿನೆಲ್ಲ ನಿಂತ್ಕೊಂಡು ನೋಡೋದು. ಒಂದು ಏನೋ ಒಂದು ತಗೋತೀರ, ಚಿನ್ನ ಆಭರಣ ಏನೋ ತಗೋತೀರ, ಅದು ನೋಡಿ ನಗದಿನ ರೂಪದಲ್ಲಿ ಮತ್ತೆ ನಿಮಗೆ ಬರುತ್ತೆ, ಚಿನ್ನದ ರೂಪದಲ್ಲಿ ನಗದಿನ ರೂಪದಲ್ಲಿ ಕೊಡ್ತೀರಾ, ಮತ್ತೆ ಚಿನ್ನವಾಗಿ ನಿಮಗೆ ಬರುತ್ತೆ. ಬಿಸ್ನೆಸ್ ಹಾಕ್ತೀರಾ, ಮತ್ತೆ ಲಾಭವಾಗಿ ನಿಮಗೆ ಬರುತ್ತೆ. ದಯವಿಟ್ಟು ನನಗೆ ಏಂಜಲ್ಸ್ ನಂಬರ್ ಸಿಕ್ಕಿದೆ, ಸೊ ನನಗೆ ಹಂಡ್ರೆಡ್ ಪರ್ಸೆಂಟ್ ಹಣ ಬರುತ್ತೆ, ಹಣ ಬರುತ್ತೆ ಸರಿ, ಎಲ್ಲಿಂದ ಬರುತ್ತೆ ಪ್ರಶ್ನೆ, ಫಸ್ಟ್ ಪ್ರಶ್ನೆ ಹಾಕಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ. ಇದು Heggadde Studio. Heggadde ಸ್ಟುಡಿಯೋದಲ್ಲಿ ಅನೇಕ ವಿಭಿನ್ನ ಕಾರ್ಯಕ್ರಮಗಳು ನಿಮಗೆ ಪ್ರತಿದಿನ ತಲುಪ್ತಾ ಇದ್ದಾವೆ. ನಾವು ಕಳೆದ ವಾರ ಒಂದು ಎಪಿಸೋಡನ್ನು ಮಾಡಿದ್ವಿ. ಅದರಲ್ಲಿ Angels And Devas ಥೆರಪಿಯ ಬಗ್ಗೆ ಒಂದಿಷ್ಟು ಸಮಗ್ರವಾದ ಮಾಹಿತಿಯನ್ನು ಗೀತಾ ಚಂದ್ರಶೇಖರ್ ಅವರಿಂದ ನಾವು ಕೊಡಿಸುವ ಪ್ರಯತ್ನವನ್ನು ಮಾಡಿದ್ವಿ. ಜೊತೆಗೆ ಏಂಜಲ್ಸ್ ನಂಬರ್ಗಳು ಈಗ ಫೋರ್ ಫೈವ್ ಸಿಕ್ಸ್ ಇರ್ಬೋದು, ತ್ರಿಬಲ್ ಸೆವೆನ್ ಇರ್ಬೋದು, ಇನ್ನೂ ಬೇರೆ ಬೇರೆ ನಂಬರ್ಸ್ಗಳು ಸಿಕ್ಕರೆ ಅದನ್ನು ಇಟ್ಕೋಬೇಕಾ, ಇಟ್ಕೊಂಡ್ರೆ ಒಳ್ಳೇದಾಗತ್ತಾ, ಇದು ಹೌದಾ, ನಿಜವಾಗ್ಲೂ ವರ್ಕ್ ಆಗೋದು ನಿಜಾನ, ಇದೆಲ್ಲದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ವಿ. ಆದರೆ ಇವತ್ತಿನ ಎಪಿಸೋಡನ್ನು ಕಂಪ್ಲೀಟ್ ಆಗಿ ನೋಡಿ, ಅದಕ್ಕಿಂತ ಭಿನ್ನವಾಗಿ ಇನ್ನೊಂದಿಷ್ಟು ವಿಚಾರಗಳನ್ನು ಗೀತಾ ಚಂದ್ರಶೇಖರ್ ಅವರು ನಮ್ಮ ಕಾರ್ಯಕ್ರಮದಲ್ಲಿ ಹಂಚಿಕೊಳ್ಳೋರಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಕೊಡ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir.
Madam, ನಾವು ಈ ನಂಬರ್ಸ್ಗಳ ಬಗ್ಗೆ ಹೇಳಿದಾಗ ಸುಮಾರು ಜನ ನಕ್ಕಿದ್ರು, ಸುಮಾರು ಜನ ಓಕೆ ನನ್ನ ಹತ್ರ ಇದೆ ಮೇಡಮ್, ನನ್ನ ಹತ್ರ ಈ ನೋಟ್ ಇದೆ, ಈ ನಂಬರ್ ಇದೆ, ಫೋರ್ ಫೈವ್ ಸಿಕ್ಸ್ ಇದೆ, ಸೆವೆನ್ ಏಯ್ಟ್ ಸಿಕ್ಸ್ ಇದೆ, ಈ ಥರ ಎಲ್ಲ ಹೇಳಿದ್ರು. ಇಟ್ಕೊಂಡಿದ್ದೀನಿ, ನಂಗೆ ಒಳ್ಳೇದಾಗತ್ತೆ, ನಾನು ಕುಬೇರ ಆಗಬಹುದು ಹಾಗಾದರೆ ಅಂತ. ಅಂದರೆ ಸುಮ್ಮನೆ ಇಟ್ಕೊಂಡ್ರು ಕುಬೇರ ಆಗ್ತಾರಾ ಅಥವಾ ಅವ್ರು ಕೆಲಸ ಮಾಡ್ಬೇಕನ್ನೋದು ಅವ್ರಿಗೆ ಬಿಟ್ಟಿರುವಂಥದ್ದು. ಆದರೆ ನಾನು ಇದ್ರ ಬಗ್ಗೆ ಇನ್ನೊಂದಿಷ್ಟು ಮಾಹಿತಿಯನ್ನು ನಿಮ್ಮಿಂದ, ಅಂದರೆ ರೇಖಿ ದೀಕ್ಷೆಯನ್ನು ನೀವು ಸುಮಾರು ಜನರಿಗೆ ಕೊಡೋದ್ರಿಂದ, Angels And Devas Theraphy ಬಗ್ಗೆ ನಿಮಗೊಂದಿಷ್ಟು ಮಾಹಿತಿ ಇರೋದ್ರಿಂದ ನಾನು ಈ ಬಗ್ಗೆ ಕೇಳ್ತಾ ಇದ್ದೀನಿ. ಈ Angels And Devas Theraphy ದೀಕ್ಷೆಯನ್ನು ಹೇಗೆ ಪಡ್ಕೋಬೇಕು ಮತ್ತು ಈ ಏಂಜಲ್ಸ್ ನಂಬರ್ಗಳು ಸಿಕ್ಕಿದಾಗ ನಾವು ಏನು ಮಾಡಬೇಕು ಮೇಡಮ್? ಒಂದು ಸುಮ್ಮನೆ ಇಟ್ಕೊಂಡ್ರೆ ಆಗತ್ತಾ ಅಥವಾ ಅದಕ್ಕೇನಾದರೂ ಬೇರೆ ಮೆಥಡ್ಗಳಿದೆಯಾ? ಇದ್ರ ಬಗ್ಗೆ ಒಂದು ಸ್ಥೂಲವಾದ ಮಾಹಿತಿ ಬೇಕು ಮೇಡಮ್ ಇವತ್ತಿನ ಕಾರ್ಯಕ್ರಮದಲ್ಲಿ.
ಖಂಡಿತ ಸರ್. ಈ ಒಂದು ವಿಚಾರದ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನ ಮುಂದುವರಿಸ್ತಾ ಇದ್ದೀನಿ. Angels and Devas therapy, so ಇದು ರೇಖೆಯ ನಂತರ, ರೇಖಿ ದೀಕ್ಷೆ ಪಡೆದ ಇಪ್ಪತ್ತೊಂದು ದಿನಗಳ ನಂತರ Angels And Devas Theraphy ದೀಕ್ಷೆಯನ್ನು ನೀಡುವಂಥದ್ದಾಗುತ್ತೆ. ಪ್ರಥಮ ಹಂತದ ರೇಖಿ ದೀಕ್ಷೆ ಆಗಿರಲೇಬೇಕು. ಈ Angels And Devas Theraphy ದೀಕ್ಷೆ ಪಡೆದಾಗ ಕಾರಣ ಅವರಲ್ಲಿ ಒಂದು ಅದ್ಭುತವಾದ ಚೇಂಜಸ್ ಆಗುತ್ತೆ. ಅವ್ರು ಹೇಳ್ತಾರೆ, ಮೇಡಮ್ ನಂಗೆ Angels And Devas Theraphy ಬರ್ ದೀಕ್ಷೆ ಆದ ನಂತರ ಸೊ ನನ್ನ ಲೈಫಲ್ಲಿ ತುಂಬ ಚೇಂಜಸ್ಗಳಾಗಿದೆ. ಏನೋ ಫಸ್ಟು ನಾನು ಅಲೋನ್ ಫೀಲ್ ಆಗ್ತಾ ಇದೆ, ಇವಾಗ ನಾನು ಒಟ್ಟಿಗೆ ಯಾರೋ ಇದ್ದಾರೆ ಅನ್ನೋ ಫೀಲ್ ಆಗುತ್ತೆ. ಮತ್ತು ಅಲ್ಲಿ ಕೆಲವೊಂದಷ್ಟು ಈ ಆರ್ಕ್ ಏಂಜಲ್ಸ್ಗಳು ಇರ್ತಾರೆ, ಮತ್ತು ನಮಗೆ ಬೇಕಾದಂತಹ ಗೈಡರ್ಸ್, ಮಾಸ್ಟರ್ಸ್ಗಳು ಏನು ಈ ಭೂಮಿ ಮೇಲೆ ಇದಾರಲ್ಲ, ನನಗೀಗ ಒಂದು ರೇಖಿಯನ್ನು ಹೇಳ್ಕೊಟ್ಟಂತಹ ಗುರುಗಳಿರ್ಬೋದು, ಬೇರೆ ಬೇರೆ ವಿದ್ಯೆಗಳನ್ನು ಹೇಳ್ಕೊಟ್ಟಂತಹ ಗುರುಗಳು ಇರ್ಬೋದು. ಈ ಭೂಮಿಗೆ ಹೊರತುಪಡಿಸಿ ನಮಗೆ ಯೂನಿವರ್ಸಲ್ ಮಾಸ್ಟರ್ಸ್ ಗೈಡರ್ಸ್ಗಳ ಕನೆಕ್ಷನ್ಸ್ ಆಗುತ್ತೆ, ಏಂಜಲ್ಸ್ಗಳ ಕನೆಕ್ಷನ್ಸ್ ಆಗುತ್ತೆ. ಅವರು ಪ್ರತಿಯೊಂದು ಹಂತದಲ್ಲೂ ಕೂಡ ನಾವು ಏನು ಈ ಕ್ರಮಬದ್ಧವಾಗಿ ಹೀಲಿಂಗ್ಸ್ ಮಾಡುವಾಗ ನಮಗೆ ಅರಿವಿರದೆ ಬೇರೆ ಬೇರೆ ನಂಬರ್ಸ್ಗಳು, ಬೇರೆ ಬೇರೆ ಸಿಂಬಲ್ಸ್ಗಳು ಬರುವಂಥದ್ದಾಗತ್ತೆ. ಮತ್ತು angels and devas therapy, madam angels ಅಂತ ಬರ್ತಾ ಇದೆ, ಇದು ಒಂದು ಡೌಟ್ ಇರುತ್ತೆ. ದೇವಾಸ್ ಓಕೆ ಒಪ್ಕೋತೀವಿ, ನಮ್ಮ ಹಿಂದೂ ಧರ್ಮಕ್ಕೆ ಸೇರಿದ್ದು ಇಂಡಿಯನ್ಸ್. ಏಂಜಲ್ಸ್ ಬರ್ತಾ ಇದೆ ಮೇಡಮ್, ಇದು ಹೆಂಗೆ ಮೇಡಮ್, ಇದು ಏನೋ ಕ್ರಿಶ್ಚಿಯನ್ಸ್ರ ವಿದ್ಯೆ ಇರಬೇಕು, ಸೊ ನಾವು ಅದನ್ನು ತೊಗೋಬೋದಾ, ಈ ಮನಸ್ಥಿತಿ ಕೂಡ ಇರುತ್ತೆ. ಏಂಜಲ್ಸ್ ಅಂದರೆ ಮತ್ತಾರು ಅಲ್ಲ, ನಮ್ಮ ಪೂರ್ವಜರು ಏನು ಗಂಧರ್ವರು ಗಂಧರ್ವರು ಅಂತ ಹೇಳ್ತಾ ಇದ್ರು, ಆ ಗಂಧರ್ವರು ಆ ದೇವತೆಗಳ ಸುಪುತ್ರರುಗಳು. ಸೊ ನಾವು ಕೇಳಿದ್ದನ್ನು ತತ್ಕ್ಷಣಕ್ಕೆ ನೀಡುವಂತಹ ಅದಮ್ಯವಾದಂತಹ ಪವರ್ ಅವ್ರಿಗಿರುತ್ತೆ. ನಾನು ಇದ್ರ ಬಗ್ಗೆ ಮೊದಲೇ ಹೇಳಿದ್ದೀನಿ, ಈ ದೇವತೆಗಳು ಬೇಕಿದ್ರೆ ನಮ್ಮ ಕರ್ಮವನ್ನು ತುಲನೆ ಮಾಡಿ ಕೊಡುವಂಥದ್ದಾಗುತ್ತೆ. ಏಂಜಲ್ಸ್ ಹಾಗಲ್ಲ, ಅವ್ರು ಹೆಂಗೆ ಅಂತಂದರೆ ಈ ಸಣ್ಣ ಮಕ್ಕಳು ತುಂಬ ಖುಷಿಯಾಗಿ ಮಾತಾಡಿಸ್ತಾರೆ, ಕೈಲಿರೋದು ಕೊಟ್ಬಿಡ್ತಾರಲ್ಲ, ಆ ರೀತಿ ಏಂಜಲ್ಸ್ಗಳ ಕೆಲಸನೇ ಹಾಗೆ. ಮತ್ತು ನಮಗೆ ಪ್ರತಿಯೊಂದು ಹಂತ ಹಂತದಲ್ಲೂ ಕೂಡ ಯೂನಿವರ್ಸ್ ಈ ಏಂಜಲ್ಸ್ಗಳ ಕನೆಕ್ಷನ್ಸ್ ನಮಗೆ ಶಕ್ತಿಪಾತಕ್ಕೆ ಒಳಗಾಗ್ತಾ ಇದ್ದಾಗ ನಮ್ಮ ಈ ಏಳು ಚಕ್ರಗಳಲ್ಲೂ ಕೂಡ ಏಂಜಲ್ಸ್ಗಳಿಗೆ ಒಂದೊಂದು ಚಕ್ರಗಳಲ್ಲಿ ಒಬ್ಬೊಬ್ಬ ಏಂಜಲ್ಸ್ಗಳು ಕನೆಕ್ಟ್ ಆಗುವಂಥದ್ದಾಗತ್ತೆ. ಜಸ್ಟ್ ಪ್ರೇ ಮಾಡ್ತಾ ಇದ್ದಾಗೆ ಬೆಳಗ್ಗೆ ಎದ್ದ ತಕ್ಷಣ ಈ ಒಂದು ಆರ್ಕ್ ಏಂಜಲ್ಸ್ಗಳ ನೇಮ್ ಪ್ರೇ ಮಾಡಿ ಫುಲ್ ಡೇ ನಾವಲ್ಲಿ ಏನು ಮಾಡುವಂಥದ್ದಿಲ್ಲ, ಇಡೀ ದಿನ ನೀವು ನನ್ನ ಜೊತೆ ಇದ್ದು ನನ್ನ ಎಲ್ಲ ಕಾರ್ಯಗಳಲ್ಲೂ ನನ್ನ ಜೊತೆ ಇದ್ದು ನನ್ನನ್ನು ಮುಂದೆ ನಡೆಸಿ, ನನ್ನನ್ನು ನನ್ನ ಕುಟುಂಬವನ್ನು ರಕ್ಷಣೆ ಮಾಡಿ ಸಾಕು.
ಓಕೆ
ಭಗವಂತ ಎಲ್ಲರನ್ನೂ ಕಾಪಾಡಪ್ಪ ಅಂತೀವಲ್ಲ, ಸೊ ಏಂಜಲ್ಸ್ ಎಲ್ರಿಗೂ ಕೂಡ ರಕ್ಷಣೆಯನ್ನು ನೀಡಿರೋದಕ್ಕೆ, ನೀಡ್ತಾ ಇರೋದಕ್ಕೆ ಒಂದು thanks ಅಷ್ಟೆ ಸರ್. ಆ ಫೀಲ್ ಒಬ್ಬರೇ ಇದ್ದಾಗ ದಿವ್ಯ ಅನುಭವಗಳಾಗೋದುಂಟು.
ಓಕೆ
ಯಾಕೆಂದರೆ ಯಾರೋ ಒಬ್ಬರು ಇದ್ದಾಗೆ ಓಡಾಡ್ದಾಗೆ ಏನೋ ಒಂದು ನಮಗೆ ಗೊತ್ತಿಲ್ದಾನೆ ಅಶರೀರವಾಣಿ ನಾವು ಕೇಳಿದ್ವಿ ಇದನ್ನು, ನಮ್ಮ ಪುರಾತನ ಒಂದು ಕಥೆನಲ್ಲೂ ಕೂಡ ಕೇಳಿದ್ದೀವಿ, ಮೇ ಬಿ ನೆನಪಿರ್ಬೇಕಂತ ಅನಿಸುತ್ತೆ.
ಹೌದು
ಈ ಕೃಷ್ಣ ಹುಟ್ಟಿದಾಗ ಅಶರೀರವಾಣಿ, ಕೃಷ್ಣ ಹುಟ್ಟೋದಕ್ಕಿಂತ ಮುಂಚೆ ಕಂಸನಿಗೆ ಬಂದಿರುತ್ತೆ, ನಿನ್ನ ತಂಗಿ ಮಗನಿಂದನೇ ನಿನಗೆ ಮೃತ್ಯು ಇದು ಬಂದಿರುತ್ತೆ. ಸೊ ಹಾಗಾಗಿನೇ ಕಂಸ ತನ್ನ ತಂಗಿ ಎಲ್ಲ ಮಕ್ಕಳುಗಳನ್ನ ಹತ ಮಾಡ್ತಾ ಇರ್ತಾನೆ, ಕೊಲ್ತಾ ಇರ್ತಾನೆ. ಅಂದರೆ ನೋಡಿ, ಆಗಲೂ ಕೂಡ ಏಂಜಲ್ಸ್ಗಳು ಕೆಲಸ ಮಾಡ್ತಾ ಇದ್ರು. ಆ ಒಂದು ಕನೆಕ್ಷನ್ಸ್, ಆ ಯೂನಿವರ್ಸ್ ಕನೆಕ್ಷನ್ಸ್ ಅವನಿಗಿತ್ತು. ಹಾಗಾಗಿ ಯೂನಿವರ್ಸ್ ಮೊದಲೇ ಅವನಿಗೆ ಹೇಳಿತ್ತು, ಈಗೊಂದು ಆಗುತ್ತೆ, ನೀನು ನಿನ್ನ ತಂಗಿ ಮಗನಿಂದನೇ ನಿನ್ನ ಒಂದು ಇದಾಗುವಂಥದ್ದಿದೆ, ಮರಣ ಆಗುವಂಥದ್ದಿದೆ, ನಿನಗೆ ಮೃತ್ಯು ಬರುವಂಥದ್ದಿದೆ.
ಸೊ ನನ್ನ ಪೂರ್ವಜರಿಗೆ ಗೊತ್ತಿತ್ತು. ಆದರೆ ಈ ಒಂದು ಹಂಡ್ರೆಡ್ ಪರ್ಸೆಂಟ್ ಈ ಕೆಲಸ ಈಗಲೂ ಕೂಡ ಆಗುತ್ತೆ. ಹೆಂಗೆ ಅಂದ್ರೆ ಆ ರೀತಿ ಅಷ್ಟು ಸೌಂಡ್ಫುಲ್ಲಾಗಿ ಟಿ ವಿಲಿ ಧಾರಾವಾಹಿಲಿ ತೋರಿಸೋ ಥರ ಎಲ್ಲ ಆಗಲ್ಲ. ನಿಮ್ಗೆ ಯಾವುದೇ ಒಂದು ಕೆಲಸ ಮಾಡುವಾಗ ಜಸ್ಟ್ ಸ್ಟಾಪ್ ಅಥವಾ ಮಾಡು, ಯಾರೋ ಹೇಳ್ದಂಗೆ ಆಗುತ್ತೆ. ಏನೋ ಮಾಡುವಾಗ ಏ ಇದು ಯಾಕೋ ಬೇಡ ಅನ್ನಿಸ್ತಾ ಇದೆ, ಅಥವಾ ಇದೇನೋ ಮಾಡು ಅನಿಸ್ತಾ ನನಗೆ ಅನಿಸ್ತು ಮಾರಾಯ, ನಾನು ನಾನು ಅದು ಮಾಡಬೇಕಿತ್ತು, ಇಲ್ಲ ನಾನು ಹೋಗೋದು ಬೇಡ ಅಂತ ಅನ್ನಿಸ್ತು, ಆದರೂ ಪ್ರೆಸರ್ ಮೇಲೆ ಹೋದೆ ನೋಡು, ಹೆಂಗೋ ಗೊತ್ತಿಲ್ಲ ಆಕ್ಸಿಡೆಂಟೇ ಆಗೋಯ್ತು ಅಥವಾ ಇನ್ನೇನೋ ಆಗೋಯ್ತು, ನನಗಲ್ಲಿ ಅಮೌಂಟ್ ಇನ್ವೆಸ್ಟ್ ಮಾಡುವಾಗ ಅನ್ನಿಸ್ತು, ನನಗೆ ಯಾರೋ ಹೇಳ್ದಂಗೆ ಆಯ್ತಪ್ಪ ಇನ್ವೆಸ್ಟ್ ಮಾಡಬೇಡ ಅಂತ, ಜಸ್ಟ್ ಇನ್ವೆಸ್ಟ್ ಮಾಡಿದೆ ಹೋಯ್ತು ಫುಲ್. ಸರ್ ಪ್ರತಿಯೊಬ್ರಿಗೂ ಅವ್ರ ಕನೆಕ್ಷನ್ಸ್ ಇರುತ್ತೆ, ಪ್ರತಿಯೊಬ್ರಿಗೂ ಅವ್ರು ಗೈಡ್ ಮಾಡ್ತಾರೆ. ಆದರೆ ನಾವು ಯಾರು ಕೂಡ ಅವ್ರ ಮಾತು ಕೇಳಲ್ಲ, ಯಾಕೆಂದರೆ ನಮಗೆ ನಾವು ಬುದ್ಧಿವಂತರಿದ್ದೀವಿ, ಇದಿದೆಯಲ್ಲ ಇದು ನಮಗೆ ಬೇರೆಯವ್ರ ಮಾತು ಕೇಳಕ್ಕೆ ಬಿಡಲ್ಲ. ಸೊ ಈ ವಿಮರ್ಶೆಗಳೇ ನಾವು ಮಾಡಲ್ಲ. ಸೊ ಏನೋ ಒಂದು ಸ್ಟಾಪ್ ಅಂತ ಬರ್ತಾ ಇದೆ, ನಾನು ನಮ್ಮ Angels And Devas Theraphy ದೀಕ್ಷೆ ಆಗ್ತಿದ್ದಾಗ ಅವ್ರಿಗೆ ಹೇಳೋದೇ ಅದು, ಮೊದಲು ಜಸ್ಟ್ ಸ್ಟಾಪ್ ಅಂತ ಬಂತ ಅದನ್ನಲ್ಲೇ ಸ್ಟಾಪ್ ಮಾಡಿ, ನೀವು ಅದನ್ನು ಮೂವ್ ಮಾಡಿ ನೋಡಿ, ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಪಾಯ ಇರುತ್ತೆ, ಏನೋ ಒಂದು ಪ್ರಾಬ್ಲಮ್ ಆಗೋದು ಇದ್ದೇ ಇರುತ್ತೆ. ಸೊ ನೀವು ಆ ಟೈಮನ್ನು ಪಾಸ್ ಮಾಡಿ, ನಿಮ್ಗೆ ಅಲ್ಲಿ ಏನು ಚೇಂಜಸ್ ಆಗಿರುತ್ತೆ ಅಂತ ನಿಮ್ಗೆ ಗೊತ್ತಾಗಿರುತ್ತೆ. ಮತ್ತು ಈ ಈ Angels And Devas ಥೆರಪಿನಲ್ಲಿ ಈ ಒಂದು ಚಿಕಿತ್ಸಾ ವಿಧಾನ ಅಂತ ಬರುತ್ತೆ. ಮತ್ತು ನಾವು ಅಂದುಕೊಂಡಿದ್ನೆಲ್ಲ ಹೇಗೆಲ್ಲ ಪಡಿಬೋದು, ಸೊ ಯಾವ ಯಾವ ನಂಬರ್ಸ್ಗಳು ಏನೇನಕ್ಕೆ ಕನೆಕ್ಟೆಡ್ ಇರುತ್ತೆ, ಇದೆಲ್ಲ ಸಿಗುವಂಥದ್ದಾಗುತ್ತೆ. ಸೊ ಆ ಚಿಕಿತ್ಸಾ ವಿಧಾನ ಅಲ್ಲಿ ಕೆಲವೊಂದು ಏಂಜಲ್ಸ್ಗಳು ಜಸ್ಟ್ ಪ್ರೇ ಮಾಡಿ ಪಿರಮಿಡ್ ಲಾಕ್ ಮಾಡ್ತಾ ಇದ್ದಾಗೆ ಸ್ವಯಂ ಏಂಜಲ್ಸ್ಗಳೇ ಬಂದು ಅವರಿಗೆ ಚಿಕಿತ್ಸೆ ಮಾಡ್ತಾ ಇದ್ದಾರೆ ಅನ್ನೋ ಫೀಲ್ ಆಗುತ್ತೆ. ಒರ್ಜಿನಲ್ ಆಗಿ ಅದ್ಭುತವಾದ ರಿಸಲ್ಟ್ಗಳು ಕೂಡ ಬರ್ತಾ ಹೋಗುತ್ತೆ Angels And Devas ಥೆರಪಿನಲ್ಲಿ. ಸೊ ಅದೊಂದು ಮಿರಾಕಲ್ ಅಷ್ಟೇ. ರಾಜಕ್ರಿಯಾ Angels And Devas Theraphy Reiki ಅಡಿಪಾಯ ಆದರೆ ಇದೆಲ್ಲ ಅದ್ಭುತವಾದ ಭವನಗಳು.
ಹ್ಮ್ ಹ್ಮ್ ಹ್ಮ್
ಒಂದೊಂದು ನೀವು ಹೇಗೆ ಅದನ್ನು ಈಗೆಂತ ವರ್ಣನೆ ಮಾಡೋದಕ್ಕೆ ಅಸಾಧ್ಯ, ಅದನ್ನು ಎಂಜಾಯ್ ಮಾಡ್ಬೋದು.
ಈಗ ಈ ನಂಬರ್ಗಳು ಬಂದಾಗ ಏನ್ ಮಾಡ್ಬೇಕು ಮೇಡಮ್?
ಈ ಏಂಜಲ್ಸ್ಗಳ ನಂಬರ್ ಕೆಲವೊಬ್ರು ಮಾಡಿರ್ತಾರೆ, ತುಂಬ ಜನ ಈ ಸೆವೆನ್ ಏಯ್ಟ್ ಸಿಕ್ಸ್ ನಂಬರ್ ಇರುತ್ತೆ, ಅಥವಾ ಫೋರ್ ಫೈವ್ ಸಿಕ್ಸು, ಅಥವಾ ತ್ರಿಬಲ್ ಸೆವೆನು, ಸರ್ ತ್ರಿಬಲ್ ಝೀರೋಯಿಂದ zero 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 one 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 two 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 ಈ ಥರ ಝೀರೋ ಟು ನೈನ್ವರೆಗೂ ಕೂಡ ನಂಬರ್ಸ್ ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ತಾರೆ.
ಹಾ. ಹೌದು.
ಯಾಕೆಂದ್ರೆ ಅದೊಂದು ಖುಷಿ, ನನ್ನ ಲೈಫಲ್ಲಿ ಏನೋ ಒಂದು ಮಿರಾಕಲ್ ನಂಬರ್ ಬಂತು, ಸೊ ನನಗೇನೋ ಒಳ್ಳೇದಾಗುತ್ತೆ, ಇನ್ನೇನೋ ಒಳ್ಳೇದಾಗುತ್ತೆ, ಸೊ ನನ್ನ ಲೈಫ್ ಏನೋ ಟರ್ನ್ ಆಯಿತು, ಚೇಂಜ್ ಆಯಿತು, ಇದುವರೆಗೂ ನನ್ಗೆ ಗೊತ್ತಿಲ್ದಾನೆ ಆ ನೋಟ್ ಗೊತ್ತಿಲ್ಲದೇ ಎಷ್ಟೋ ಪಾಸ್ ಮಾಡಿರ್ತೀನಿ ಅಲ್ವಾ, ಅಥವಾ ಆ ನಂಬರ್ಸ್ಗಳು ನಾನು ಮುಂದೆ ಬಂದಾಗ ನೆಗ್ಲೆಕ್ಟ್ ಮಾಡಿರ್ತೀನಿ, ಅಬ್ಸರ್ವ್ ಮಾಡಿರಲ್ಲ.
ಹೌದು.
But Angels and Devas Therapy ಆದಮೇಲೆ ಪದೇ ಪದೇ ಆ ನಂಬರ್ಗಳು ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ಒಂದೊಂದು ನಂಬರ್ಸ್ಗಳು ಕೂಡ ಒಂದೊಂದನ್ನ ರೆಪ್ರೆಸೆಂಟ್ ಮಾಡುತ್ತೆ. ಝೀರೋ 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 ಬಂದರೆ ತೆಗೆದಿಡ್ಬೋದಾ madam? Hundred percent triple zero ಇರುವಂಥ ನೋಟ್ಗಳು ಸಿಕ್ತು ಅಂದರೆ ಅದ್ಭುತ. ಅದು ಸಂಪೂರ್ಣ ನಿಮಗೆ ಹೆಂಗೆ ಅಂತ ಅಂದರೆ ಅದು ಈ ಒಂದು ಯೂನಿವರ್ಸಲ್ ಸಿಂಬಲ್ಲೇ ಅದು.
ಓಕೆ. ಹ್ಮ್ ಹ್ಮ್
ನೀವು ಸಂಪೂರ್ಣವಾಗಿ ಪರಿಪೂರ್ಣವಾಗಿದ್ದೀರಾ, ನಿಮ್ಮಲ್ಲಿ ಯಾವುದೇ ಕೊರತೆಗಳಿಲ್ಲ, ನಿನ್ನದೇನೂ ತಪ್ಪಿಲ್ಲ, ಸೊ you are perfect, ನೀನು ಪರಿಪೂರ್ಣವಾಗಿದೆಯಾ ಅನ್ನುವಂತಹ ಸಂಕೇತವೇ ಈ zero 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 one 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 ಬರುತ್ತೆ.
ಹ್ಮ್
I am with you, don't worry. Triple two ಬರುತ್ತೆ, ಜಸ್ಟ್ ಸ್ಟಾಪ್. ಅಂದರೆ ನಾವು ಯಾವಾಗಲೂ ಕೂಡ ಇನ್ನೊಬ್ರ ಮಾತು ಕೇಳ್ತಾ ಇರ್ತೀವಿ. ಸೊ ಯಾವುದೋ ಇನ್ನೊಬ್ರದ್ದು ಮಾತು ಏನೋ ಕೇಳಿ ನಾನು ಡಿಸೈಡ್ ಮಾಡ್ತಾ ಇರ್ತೀನಿ. ಸಡನ್ ದಯವಿಟ್ಟು ನೀವು ಹುಡಿಕೊಂಡು ನಂಬರ್ನ ಹೋಗ್ಬೇಡಿ. ನಾನು ಹೇಳೋದು ಏನೋ ಈ ಮೇಡಮ್ ಹೇಳ್ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಪರ್ಪಸ್ಫುಲಿ ನಾವೇ ಹೋಗೋ ಬರೋ ಗಾಡಿನೆಲ್ಲ ನಿಂತ್ಕೊಂಡು ನೋಡೋದು, ಓಡೋ ಬರೋ ವೆಹಿಕಲ್ ಎಲ್ಲ ನೋಡೋದು, ಅಥವಾ ಯಾವ ನೋಟ್ ಬಂದರೂ ನೋಡ್ತಾ ಇರೋದು. ಸರ್ ಇದು ಹೆಂಗಾಗ್ಬಿಟ್ಟಿದೆ ನಮ್ಮ ಜನಗಳಿಗೆ, ಅದು ಅಚಾನಕ್ ಬರಬೇಕು. ಅದೃಷ್ಟ ಅನ್ನೋದಿದೆಯಲ್ಲ, ಅದು ಅಚಾನಕ್ ಬರೋದದು. ನಮ್ಗೆ ಹೇಳ್ಬಿಟ್ಟು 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 ಯಾವತ್ತೂ ಬರಲ್ಲ, ಅಥವಾ ನಾವು ಹುಡಿಕೊಂಡು ಹೋದ್ರು ಬರಲ್ಲ. ಯಾರಿಗಾದ್ರೂ ನೋಡಿ ಸರ್, ನೀವು ಎಷ್ಟು ಇಷ್ಟು ಎಷ್ಟು ರೋಡ್ ತಿರ್ಗಿರ್ತೀವಿ ಅಲ್ವಾ, ಅಷ್ಟೆಲ್ಲ ರೋಡಲ್ಲಿ ಎಲ್ಲ ತಿರ್ಗಿರ್ತೀವಿ, ಎಲ್ಲ ಕಡೆ ಓಡಾಡ್ತಾ ಇರ್ತೀವಿ.
ಹೌದು.
ಎಲ್ರಿಗೂ ನಿಧಿ ಸಿಗುತ್ತಾ? ಯಾರಿಗೋ ಸಿಗುತ್ತೆ. ಸೊ ಹಾಗೇನೆ ಏಂಜಲ್ಸ್ ನಂಬರ್ ಕೂಡ ಅದನ್ನ ಹುಡಿಕೊಂಡು ನೀವು ಓದೋಷ್ಟು ಅದು ನಿಮ್ಮಿಂದ ದೂರ ಹೋಗುತ್ತೆ. ನೀವೇನೋ ನೋಡ್ಕೋಕೋಬೇಡಿ, ಸಡನ್ನಾಗಿ ಬಂತ ಜಸ್ಟ್ ತೆಗ್ದಿಡಿ, ಅಬ್ಸರ್ವ್ ಮಾಡಿ. ಮತ್ತೆ ಆ ಏಂಜಲ್ಸ್ ನಂಬರ್ ನಿಮ್ಗೆ ಸಿಗ್ತಾ ಇದ್ದಾಗೆ ನೀವು ಮಾಡ್ಬೇಕಾದ್ರೆ ಪ್ರಪ್ರಥಮ ಕೆಲಸ thank you universe. So ನನ್ನ ಮೇಲೆ ಕರುಣೆ ಇಟ್ಟಿದ್ಯಾ, triple three triple five amazing, ಅದು ಹೇಳೋಕೆ ಅಸಾಧ್ಯ. ಯೂನಿವರ್ಸ್ don't worry, ನಿನಗೆ ಹೆಂಗೆ ಅಂದರೆ ಇದುವರೆಗೂ ನೀನೇನು ಅಂದ್ಕೊಂಡಿದ್ಯಾ, ಸೊ ಇನ್ನು ಮುಂದೆ ಕ ಹಂಡ್ರೆಡ್ ಪರ್ಸೆಂಟ್ ನಿನ್ಗೆ ಒಳ್ಳೆ ಟೈಮ್ ಇದೆ, ಬರ್ತಾ ಇದೆ, I am with you. ನೀನು ಏನೇ ಕುಸ್ತೋಗಿ ಎಂಥ ಸಂದರ್ಭದಲ್ಲೇ ಇದ್ದರೂ ಕೂಡ I am with you hundred percent. ನಿನಗೆ ಕೆಲವೇ ದಿನಗಳಲ್ಲಿ ನಿನ್ನ ಲೈಫ್ ಟರ್ನ್ ಆಗುತ್ತೆ ಅನ್ನುವಂತಹ ಒಂದು ಮೆಸೇಜನ್ನು ಪಾಸ್ ಮಾಡುತ್ತೆ ಅದು ನಂಬರ್. ಯೂನಿವರ್ಸ್ ಡೈರೆಕ್ಟಾಗಿ ಬಂದು ನಾನು ನಿನ್ನ ಹತ್ರ ಇದ್ದೀನಿ, okay I am with you ಅಂತ ಹೇಳೋಕ್ಕಾಗಲ್ಲ. ಯೂನಿವರ್ಸ್ ಲ್ಯಾಂಗ್ವೇಜ್ ಇರೋದೇ ನಂಬರ್ಸ್, ಅದು ಅದ್ರ ಮುಖಾಂತರನೇ ಹೇಳಬೇಕು. ಸೊ ನಿಮ್ಗೆ ಅದು ಸಿಕ್ತಾ, ತುಂಬ ಡಿಪ್ರೆಸ್ ಆಗಿದ್ರ, ಸಡನ್ನಾಗಿ ಯಾವ್ದಾದ್ರು ವೆಹಿಕಲ್ ಮೇಲೆ ತ್ರಿಬಲ್ ಫೈವ್ ನೋಡಿದ್ರ, ಯೂನಿವರ್ಸೇ ನನ್ನ ಜೊತೆ ಇದೆ, ಯೂನಿವರ್ಸ್ನ ಗೈಡ್ ಮಾಡ್ತಾ ಇದ್ದೀನಿ, ನಾನಿದ್ದೀನಿ, ನೀನು ಡಿಪ್ರೆಸ್ ಆಗಬೇಡ ಅಂತ, ಮತ್ತು ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ? ಸೊ ಏನೋ ಭಗವಂತ ಏನೋ ಇಟ್ಟಿದ್ದಾನೆ ನನಗೋಸ್ಕರ, ನೋಡೋಣ.
ಓಕೆ
ಓಕೆ, ನಿಮ್ಮ ಬಗ್ಗೆ ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ ಮಾಡ್ಕೊಳ್ಳಿ. ಸಿಕ್ತಾಗ ನೀವು ಮಾಡ್ಬೇಕಾಗಿರೋ ಫಸ್ಟ್ ಇದೆ, ಯೂನಿವರ್ಸೇ ನನ್ನ ಒಟ್ಟಿಗೆ ಇದೆ ಅಂದಮೇಲೆ ಸೊ ನನ್ನ ಇನ್ನು ಮುಂದಿನ ಜೀವನಗಳು ಖಂಡಿತ ಅದ್ಭುತವಾಗಿರುತ್ತೆ. ಸೊ ಆ ನಂಬರ್ಸ್ಗಳು ಸಿಕ್ತಾಗೆಲ್ಲ ಜಸ್ಟ್ ಅದಕ್ಕೊಂದು thanks ಹೇಳಿ.
ಓಕೆ
ಮತ್ತೆ ನಿಮಗೆ ಅಷ್ಟು ನಂಬರಲ್ಲಿ ಒಂದು ಪ್ರಿಯವಾದ ಅಷ್ಟು ಏಂಜಲ್ಸ್ ನಂಬರ್ ಕೆಲವೊಬ್ರು ಹೇಳ್ತಾರೆ, ಮೇಡಮ್ ನನಗೆ ಝೀರೋಯಿಂದ ಹಿಡಿದು ನೈನ್ವರೆಗೂ ಸಿಕ್ಕಿದೆ, ಎಲ್ಲ ನೋಡ್ಕೊಂಡು ಇಟ್ಬೇಕು, ನಾನು ಏನು ಮಾಡಬೇಕು? ಮತ್ತು ಸೆವೆನ್ ಏಯ್ಟ್ ಸಿಕ್ಸ್ ಇದೆ, ಏನು ಮಾಡಬೇಕು? ಯಾವ್ದಾದ್ರು ಒಂದು ನೋಟನ್ನು ನಿಮಗೆ ತುಂಬ ಪ್ರಿಯ ಅನ್ಸೋದನ್ನು ಪರ್ಸನಲ್ ಆಗಿ ಎತ್ತಿಡಿ. ಪ್ರತಿದಿನ ಅದನ್ನು ನೋಡಿದ ತಕ್ಷಣ thank you universe, so ನೀವು ನನ್ನ ಜೊತೆ ಇದ್ದು ನನಗೆ ಏನು ಬೇಕು ಎಲ್ಲವನ್ನ ನೀಡ್ತಾ ಇದ್ದೀರಾ, thank you ಅಮ್ಮ, thank you. ಈ ಎನರ್ಜಿ ರೂಪದಲ್ಲಿ ನೀನು ನನ್ನ ಒಟ್ಟಿಗೆ ಇದೆಯಾ, thanks ಅಮ್ಮ. ಒಂದು ನೋಟನ್ನು ಇಟ್ಕೊಳ್ಳಿ, ತುಂಬ ಪ್ರೀತಿ ಮಾಡಿ, ಅದ್ರ ಜೊತೆ ತುಂಬ ಕನೆಕ್ಟ್ ಆಗಿ. ನೀವು ಹಣ ಇಡುವಂತಹ ಜಾಗದಲ್ಲಿ ಇಟ್ಟರು ಸರಿ, ಪರ್ಸಲ್ಲಿ ಇಟ್ಕೊಂಡ್ರು ಸರಿ. ಮತ್ತೆ ಮಿಕ್ಕ ಹಣ ಏನು ಮಾಡ್ಬೇಕು ಮೇಡಮ್ ಆಗಿದ್ರೆ, ಈ ಏಂಜಲ್ಸ್ಗಳ ನಂಬರ್ ಸಿಕ್ತಾಗ ಮತ್ತೆ ಅದನ್ನು ಪಟ್ ಅಂತ ಪಾಸ್ ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ಪಾಸ್ ಮಾಡಿದಾಗ ಇನ್ನೇನಾಗುತ್ತೆ ಗೊತ್ತಾ ಸರ್, ಅದು ಬೇರೆ ಅವ್ರಿಗೆ ನೆಗೆಟಿವ್ ಥಾಟ್ ಬರುತ್ತೆ. ಓ, ನನಗೆ ಏಂಜಲ್ಸ್ ನಂಬರ್ ಕೊಟ್ಬಿಟ್ಟು ಬಂದಿತ್ತು, ನಾನು ಕೊಟ್ಬಿಟ್ಟೆ, ನನ್ನ ಅದೃಷ್ಟ ಅವ್ರಿಗೆ ಹೋಯ್ತು. ಇದಿದೆಯಲ್ಲ ನಮಗೆ ಗೊತ್ತಿಲ್ಲದೇ ನಾವೇ ನಮ್ಮನ್ನು ಕಟ್ಟಾಕೊಳ್ಳೋದಿದೆಯಲ್ಲ. ಓಕೆ, ಈ ನೆಗೆಟಿವ್ ಮೈಂಡ್ ಸೆಟ್ ಬೇಡ, ನಿಮ್ಗೆ ಆ ಥರ ಫೀಲ್ ಆಗೋದೇ ಬೇಡ. ನಾ ಹೇಳುವಂಥದ್ದು ಏಂಜಲ್ಸ್ ನಂಬರ್ ನಿಮಗೋಸ್ಕರ ಬಂದಿರುತ್ತೆ ಅಲ್ವಾ, ಎಲ್ಲ ಕೂಡಿ. ಸೊ ಅದಕ್ಕೆ ಯಾವ್ದಾದ್ರು ಒಂದು ಸೈಟ್ ತಗೋತಾ ಇರ್ತೀರಾ, ಆ ಸೈಟ್ ಇನ್ವೆಸ್ಟ್ಮೆಂಟಿಗೆ ಆ ಹಣವನ್ನು ಬಳಸಿ. ಅಥವಾ ಏನೋ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀರಾ, ಏನೇ ಬಿಸ್ನೆಸ್ ಯಾವ್ದು ಬೇಕಾದರೂ ಮಾಡಿ, ಅಥವಾ ಒಂದು ತರಕಾರಿ ವ್ಯಾಪಾರ ಮಾಡಿದ್ರು ಓಕೆ, ಅಥವಾ ಒಂದು ಕುತ್ಕೊಂಡು ಪ್ರಾವಿಸನ್ ಮಾಡಿದ್ರು ಓಕೆ, ಒಂದು ಬಟ್ಟೆ ಶಾಪ್ ನಡೆಸಿದ್ರು, ಎನಿ ಬಿಸ್ನೆಸ್ ಏನು ಬೇಕಾದರೂ ಮಾಡಿ, ಫೈನಾನ್ಸ್ ಮಾಡಿಸಿದ್ರು ಪರವಾಗಿಲ್ಲ. ಆ ನಿಮ್ಮ ಬಿಸ್ನೆಸ್ಗೆ ಏಂಜಲ್ಸ್ಗಳನ್ನ ಏನಿದೆ, ಈ ಏಂಜಲ್ಸ್ ನಂಬರ್ ಇರುವಂಥದ್ದನ್ನು ನಿಮ್ಮ ಬಿಸ್ನೆಸ್ ಪರ್ಪಸ್ಸೇ ಬಳಸಿ. ದಯವಿಟ್ಟು ನೀವೇನಲ್ಲಿ ಇದು ಮಾಡ್ತೀರಲ್ಲ, ಅಥವಾ ಆ ಏಂಜಲ್ಸ್ ನಂಬರ್ ಸಿಕ್ಕಿದಾಗ ಆ ಹಣವನ್ನು ನೀವು ಈ ತಿನ್ಲಿಕ್ಕೋ ಅಥವಾ ಬಟ್ಟೆ ತಗೊಳ್ಳೋದಿಕ್ಕೋ ನಿಮ್ಮ ವೈಯಕ್ತಿಕವಾಗಿ ಬಳಸಬೇಡಿ, ನಿಮ್ಮ ಅರ್ನಿಂಗಿಗೆ ಬಳಸಿ ಅದನ್ನು ಮೇಯ್ನಾಗಿ. ಸೊ ನಮಗೆ ಯಾವುದು ಬಿಸ್ನೆಸ್ ಇಲ್ಲ ಮೇಡಮ್, ನಾನು ಏನು ಮಾಡಬೇಕು, ಸೈಟೋ ಮನೆನೋ ಏನು ಮಾಡ್ತಾ ಇಲ್ಲ ಇವಾಗ ನಾನು ಸದ್ಯಕ್ಕೆ ಅಂತ ಅಂದರೆ, ಹಣವನ್ನು ಕೂಡಿಟ್ಟು ನೀವು ಯಾವಾಗಲಾದ್ರು ಒಂದು ಜ್ಯುವೆಲರಿ ಪರ್ಚೇಸ್ ಮಾಡ್ತೀರಾ ಅಂತ ಅಂದ್ಕೊಳ್ಳಿ, ಒಂದು ಏನೋ ಒಂದು ತೊಗೋತೀರಾ, ಚಿನ್ನ ಆಭರಣ ಏನೋ ತೊಗೋತೀರಾ, ಅದು ನೋಡಿ ನಗದಿನ ರೂಪದಲ್ಲಿ ಮತ್ತೆ ನಿಮಗೆ ಬರುತ್ತೆ, ಚಿನ್ನದ ರೂಪದಲ್ಲಿ ನಗದಿನ ರೂಪದಲ್ಲಿ ಕೊಡ್ತೀರಾ, ಮತ್ತೆ ಚಿನ್ನವಾಗಿ ನಿಮಗೆ ಬರುತ್ತೆ, ಬಿಸ್ನೆಸ್ಗೆ ಹಾಕ್ತೀರಾ ಮತ್ತೆ ಲಾಭವಾಗಿ ನಿಮಗೆ ಬರುತ್ತೆ. ಓಕೆ, ಹಣವನ್ನ ಹಾಗೆ ಇಟ್ಕೋಬೇಡಿ. ಹಾಗೆ ಇಟ್ಕೊಂಡು ನೀವು ಏನೇ ಕುತ್ಕೊಂಡ್ರು, ನಾನು ಹೇಳೋದು ನನ್ಗೆ ಏಂಜಲ್ಸ್ ನಂಬರ್ ಸಿಕ್ಬಿಡ್ತು ಅಂತ ಅಂದ್ಬಿಟ್ಟು ಇಟ್ಕೊಂಡು ಹಾಗೆ ಕೂತ್ಕೊಂಡ್ರು ನಿಮ್ಮ ಲೈಫಲ್ಲ ಅದಲ್ಲ. ಸೊ ಹಾಗೆ ಕೂತ್ಕೊಂಡ ತಕ್ಷಣ ಯಾವ ವ್ಯಕ್ತಿನೂ ಕೂಡ ಕರ್ಮದಿಂದನೇ ನಾವು ಫಲ ಪಡೆಯೋದು. ಕರ್ಮ ಅಂತ ಅಂದ್ರೆ ದಯವಿಟ್ಟು ಪಾಪ ಕರ್ಮ ಅನ್ಕೋಬೇಡಿ, ಕೆಲಸ ನಾವೇನ್ ಮಾಡ್ತೀವೋ ಆ ಕೆಲಸದಿಂದನೇ ನಮಗೆ ಫಲ ಇದೆ ಅಂತ ಅಂದಾಗ, ದಯವಿಟ್ಟು ನನಗೆ ಏಂಜಲ್ಸ್ ನಂಬರ್ ಸಿಕ್ಕಿದೆ, ಸೊ ನನಗೆ ಹಂಡ್ರೆಡ್ ಪರ್ಸೆಂಟ್ ಹಣ ಬರುತ್ತೆ, ಹಣ ಬರುತ್ತೆ ಸರಿ, ಎಲ್ಲಿಂದ ಬರುತ್ತೆ ಪ್ರಶ್ನೆ ಫಸ್ಟ್ ಪ್ರಶ್ನೆ ಹಾಕಿ. ಸೊ ನಾನು ಹೀಗೆ ಕೂತಿದ್ದೀನಿ, ಏಂಜಲ್ಸ್ ನಂಬರ್ ನಂಗೆ ಸಿಗ್ತಾ ಇದೆ ಅಂದ್ರೆ ನೀನು ಹೀಗೆ ಇರಬೇಡ, ನಿನ್ಗೆ ಒಳ್ಳೆ ಟೈಮ್ ಬಂತು ಅಂತ ಯೂನಿವರ್ಸ್ ಹೇಳ್ತಾ ಇದೆ. ಸೊ ಹಾಗಿದ್ರೆ ನಾನು ಏನು ಮಾಡಬೇಕು, ನನ್ನ ಸಕ್ಸಸ್ಸಿಗೆ ನಾನು ಹೇಗೆ ಟ್ರೈ ಮಾಡಬೇಕು, ನಾನೇನು ಮಾಡಬೇಕು? ನಿಮ್ಮ ಫುಲ್ಲು ಆ ಒಂದು ಎನರ್ಜಿಯನ್ನು, ನಿಮ್ಮ ಆತ್ಮ ಶಕ್ತಿಯನ್ನು, ಆ ಪೊಟೆನ್ಷಿಯಲ್ ಎನರ್ಜಿಯನ್ನು ನಿಮ್ಮ ಸಕ್ಸಸ್ ಕಡೆ ಫೋಕಸ್ ಮಾಡಿ. ಈಗ ಯಾರೋ ಒಬ್ರು ನೋಡಿದ್ರು, ಇವನ್ ತುಂಬ ಶ್ರೀಮಂತರನ್ನು ನೋಡಿದ್ರು, ಅಂಬಾನಿ ಇಂಥವ್ರನ್ನೆಲ್ಲರೂ ನೋಡಿದ್ರು ಅಂತ ಅಂದ್ಕೊಳ್ಳಿ. ಅಂಬಾನಿ ಅಂಬಾನಿ ಆಗೋದಕ್ಕೆ ಏನು ಮಾಡಿದ್ರು, ಆ ಕಡೆ ಫೋಕಸ್ ಮಾಡಿ ಅಲ್ವಾ. ಸೊ ಅವ್ರ ಶ್ರಮ ಹೇಗಿತ್ತು. ಸೊ ಒಬ್ಬ ವ್ಯಕ್ತಿ ಯಾವುದೋ ಒಂದು ಶೇರ್ ಮಾರ್ಕೆಟಲ್ಲಿ ತುಂಬ ಸಕ್ಸಸ್ಫುಲ್ ಆಗಿ ಹೋಗ್ತಾ ಇದ್ದಾನೆ ಅಂದರೆ, ಅದ್ರ ಬಗ್ಗೆ ಕೋಚಿಂಗ್ ಕೊಡ್ತಾ ಇದ್ದಾನೆ ಅಂದರೆ, ಅಥವಾ ಇನ್ಯಾರೋ ಒಬ್ರು ರೇಖೆ ಬಗ್ಗೆ ಇಂಥ ಕೋಚಿಂಗ್ ಕೊಡ್ತಾ ಇದ್ದಾರೆ ಅಂದರೆ, ಏನೋ ನಡೆಸ್ತಾ ಇದ್ದಾರೆ ಅಂದರೆ, ಒಂದು ಸಕ್ಸಸ್ ಮಾಡ್ತಾ ಇದ್ದಾರೆ ಅಂದರೆ, ಆ ಹಿಂದೆ ಇರುವಂತಹ ಪರಿಶ್ರಮ ಏನಾಗ್ತಾ ಇದ್ದಾರೆ, ಅದಕ್ಕೇನು ಕನೆಕ್ಟ್ ಮಾಡ್ಕೋಬೇಕು, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು. ಸೊ ನನ್ನ ನನ್ನ ಎನರ್ಜಿಯನ್ನು ಸುಮ್ಮನೆ ಕೂತು ಯೋಚನೆ ಮಾಡೋದ್ರಲ್ಲಿ ಕಳೀಬಾರ್ದು ಸರ್, ಯಾರೇ ಆದರೂ ಅಷ್ಟೇ. ನಿನ್ನ ಸಕ್ಸಸ್ಗೆ ಏನ್ ಬೇಕು, ನಿನ್ಗೇನೋ ಭಗವಂತ ಯಾರನ್ನೂ ಇಲ್ಲಿ ಹಾಗೆ ಕಳಿಸಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಗೂ ಜೀವನವನ್ನ ಅದ್ಭುತವಾಗಿ ಪರಿವರ್ತನೆ ಮಾಡ್ಕೊಳ್ಳೋಂಥ ತಾಕತ್ ಕೊಟ್ಟೇ ಕಳಿಸಿದ್ದಾನೆ. ಬಟ್ ನಮ್ಮ ತಾಕತ್ತೇನು ಅಂತ ನಮಗೆ ಗೊತ್ತಿರಬೇಕು. ನಮ್ಮ ಒಳಗಡೆ ಇರುವಂತಹ ಆ ಸತ್ವ ಏನು, ಆ ಎನರ್ಜಿ ಯಾವುದು, ನಿಮ್ಗೆ ಯಾವ್ದ್ರ ಬಗ್ಗೆ ಗೊತ್ತು, ಯಾವ್ದ್ರ ಬಗ್ಗೆ ಮಾಹಿತಿ ಗೊತ್ತು, ನೀವು ಯಾವ್ದ್ರಲ್ಲಿ ಇಂಪ್ರೂವ್ ಮಾಡ್ಬೋದು, ನಿಮ್ಗೆ ಏನು ಮಾಡೋದಕ್ಕೆ ನಿಮ್ಮ ಸ್ಕಿಲ್ ಏನು.
ಪ್ರತಿಯೊಬ್ಬರಿಗೂ ಕೂಡ ಅವ್ರದ್ದೇ ಸ್ಕಿಲ್ ಇರುತ್ತೆ. ಸೊ ನಿಮ್ಮ ಸ್ಕಿಲ್ ಬಗ್ಗೆ ಫೋಕಸ್ ಮಾಡಿ, ಆ ಸ್ಕಿಲ್ಗೆ ಏನು ಬೇಕು ಆ ಎಫರ್ಟನ್ನು ಹಾಕಿ. ರೇಖಿ ತೊಗೊಂಡ್ಬಿಟ್ಟು ರೇಖಿ ಪ್ರಾಕ್ಟೀಸ್ ಮಾಡಿ, ಬೆಳಗ್ಗೆ ಎದ್ದ ತಕ್ಷಣ ರೇಖಿ ಪ್ರಾಕ್ಟೀಸ್ ಮಾಡಿಬಿಟ್ಟು ರಗ್ ಹೊಚ್ಕೊಂಡು ಮಲ್ಕೊಂಡ್ರೆ ಅದಕ್ಕೆ ರೇಖಿ ಜವಾಬ್ದಾರಿ ಇಲ್ಲ. ನಿಮ್ಗೆ ಆ ಎನರ್ಜಿ ಒಳಗಡೆ ಇದೆ, ಯೂನಿವರ್ಸ್ ಫುಲ್ ಎನರ್ಜಿ ಕೊಟ್ಟಿದೆ. ಆ ಎನರ್ಜಿಯನ್ನು, ನಿನ್ನ ಪೊಟೆನ್ಷಿಯಲ್ ಎನರ್ಜಿಯನ್ನು ಜಸ್ಟ್ ಅದನ್ನು ನೀನು ಬಳಸ್ಕೋ ಅಲ್ವಾ. ಫೋಕಸ್ ಮಾಡಿ ಏನು ಬೇಕು ಆ ರೀತಿ ಆ ಎನರ್ಜಿ ನಿನಗೆ ಯಾವ್ದಕ್ಕೆ ಬೇಕು ಅದಕ್ಕೆ ಡೈವರ್ಷನ್ ಕೊಡು. ನೀನು ರೇಖಿ ಪ್ರಾಕ್ಟೀಸ್ ಮಾಡಿಬಿಟ್ಟು ಎಫ್ ಪಿಗೆ ಹೋಗಿ ಚಾಟ್ ಮಾಡ್ಕೊಂಡು ಎನರ್ಜಿ ಕಳೆದ್ರೆ ಅದಕ್ಕೆ ರೇಖಿ ಹೆಂಗೆ ಹೊಣೆ ಆಗುತ್ತೆ? ನಾನು ಮಾಡಬೇಕಾಗಿರೋದು ಇದು. ಫಸ್ಟು ಏಂಜಲ್ಸ್ಗಳ ನಂಬರ್ ಸಿಕ್ಕಿದ್ರೆ ಅದನ್ನು ಸಾಧ್ಯವಾದಷ್ಟು ಎಷ್ಟು ಸಾಧ್ಯ ಅಷ್ಟು ನಿಮ್ಮ ಹಣವನ್ನು ನೀವೇ ಕೂಡಿಡಿ. ನಿಮಗೆ ನಿಮ್ಮ ಹತ್ರನೇ ಉಳಿಯೋ ರೀತಿ ಬಿಸ್ನೆಸ್ಗಳಿಗೆ ನೀವು ಬಳಸ್ಬೋದು, ಅಥವಾ ಚಿನ್ನಾಭರಣಗಳ ಖರೀದಿ ಮಾಡ್ಬೋದು. ಏನಾದರೂ ಒಂದು ನಿಮ್ಗೇನು ಇಷ್ಟ ಅದನ್ನು ಖರೀದಿ ಮಾಡುವಂಥದ್ದು. ಈಗ ನನಗೆ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾವಿರದವರೆಗೂ ಏಂಜಲ್ಸ್ ನಂಬರ್ ಸಿಕ್ಕಿತ್ತು. ಸೊ ನಾನು ಏನಕ್ಕೆ ಅದನ್ನು ಹೇಳಿದೆ ಅಂದರೆ, ಕೊಡೋಕೆ ಮನ್ಸು ಬರಲ್ಲ ಅಂತ ನನಗೂ ಕೊಡೋಕೆ ಮನ್ಸು ಬಂದಿರಲ್ಲ. ಸಾಮಾನ್ಯ ಎಲ್ಲರೂ ನಮ್ಮ ಥರನೇ, ಮಾಸ್ಟರಾಗಿ ನನಗೆ ಕೊಡೋ ಮನ್ಸು ಬಂದಿಲ್ಲ ಅಂದಮೇಲೆ ಬೇರೆಯವರು ಕೊಡಲ್ಲ. ನಾನೇನು ಮಾಡಿದೆ, ಲಕ್ಷಣವಾಗಿ ಹೋಗಿ ಒಂದು ಓಲೆ ತೊಗೊಂಡೆ, ಓಲೆ ಜೊತೆಗೆ ಇನ್ನು ಸ್ವಲ್ಪ ಅಮೌಂಟಾಗಿ ತೊಗೊಂಡೆ. ಓಕೆ, ಸೊ ಈಗ ಏನು ಏಂಜಲ್ಸ್ ಓಲೆ ರೂಪದಲ್ಲಿ ನನ್ನ ಜೊತೆನೇ ಇದ್ದಾರೆ, ಅದೊಂದು ಫೀಲ್, ಗುಡ್ ಫೀಲ್. ಸೊ ಈ ರೀತಿ ಯೂಸ್ ಮಾಡ್ಕೊಳ್ಳಿ. ಅಥವಾ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬಳಸುವಂಥದ್ದು, ಒಳ್ಳೆ ಕೆಲಸಗಳಿಗೆ ಬಳಸಿ. ಸೊ ಅದನ್ನು ವ್ಯಯವಾಗಿ ವೇಸ್ಟ್ ಮಾಡಬೇಡಿ.
ಎಸ್ ಮೇಡಮ್, ಖಂಡಿತ. ಸೊ ಏಂಜಲ್ಸ್ ಮತ್ತು ದೇವಾಸ್ ಥೆರಪಿ ಬಗ್ಗೆ ಮತ್ತು ಏಂಜಲ್ಸ್ ನಂಬರ್ಗಳು ಸಿಕ್ಕರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಗೀತಾ ಚಂದ್ರಶೇಖರ್ ಅವರು ನಿಮಗೆ ಪರಿಪೂರ್ಣವಾದ ಮಾಹಿತಿಯನ್ನು ಕೊಟ್ಟರು ಅಂತ ನಾನು ಅನ್ಕೊತೀನಿ. ನನಗೂ ಕೂಡ ಈ ಡೌಟ್ ಇತ್ತು. ಸೊ ಈ ಈ ನೋಟ್ಗಳು ಸಿಕ್ಕಾಗ ಅಥವಾ ಈ ನಂಬರ್ಸ್ಗಳು ಸಿಕ್ಕಾಗ ನಮ್ಗೆ ಬೇರೆಯವ್ರಿಗೆ ಕೊಡೋಕೆ ಮನ್ಸು ಬರಲ್ಲ, ಅಥವಾ ಕೊಟ್ಟರೆ ಅವು ನಮ್ಗೆ ಬಂದಿರೋ ಅದೃಷ್ಟ ಬೇರೆಯವ್ರಿಗೆ ಹೋಗುತ್ತೇನೋ ಅನ್ನುವಂಥ ಫೀಲ್ ಆಗಬಹುದೇನೋ, ಇದ್ರ ಬಗ್ಗೆ ಮಾತಾಡಬೇಕು ಅಂದ್ಕೊಂಡಿದ್ದೆ. ಬಹುಶಃ ಇವತ್ತಿನ ಕಾರ್ಯಕ್ರಮದಲ್ಲಿ ಸಮಗ್ರವಾದ ಮಾಹಿತಿಯನ್ನು ನೀವು ಕೊಟ್ಟರಿ. ಸೊ ನಿಮಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದಗಳು.
Thank you sir, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಗೀತಾ ಚಂದ್ರಶೇಖರ್ ಅವರನ್ನ ನೀವು ಪರ್ಸನಲ್ ಆಗಿ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ನಂಬರ್ ಇರುತ್ತೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ನಂಬರ್ ಇರುತ್ತೆ. ಸೊ ಒಮ್ಮೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಅವರಿಂದ ಪಡ್ಕೋಬಹುದು ಅಂತ ಹೇಳ್ತಾ, ರೇಖಿ ದೀಕ್ಷೆಯನ್ನು ಪಡ್ಕೋಬೇಕು ಅಂದರೂ ಕೂಡ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಆನ್ಲೈನಲ್ಲೇ ನೀವು ಕ್ಲಾಸಸ್ಸನ್ನು ಅವರಿಂದ ಪಡ್ಕೋಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay tune Heggadde studio.